Davanagere ಜಿಲ್ಲಾ ವರದಿಗಾರರ ಕೂಟದ ವತಿಯಿಂದ ಡಿಸೆಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಮೈದಾನದಲ್ಲಿ ಪಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ ಎಂದು ವರದಿಗಾರರ ಕೂಟದ ಅಧ್ಯಕ್ಷ ಬಡಿದಾಳ್ ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಪಿಎಲ್ ಅನ್ನು ಮೂರು ವರ್ಷದಿಂದ ಹಮ್ಮಿಕೊಂಡು ಬರಲಾಗುತ್ತಿದೆ ಎಂದರು. ಡಿಸೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಪಂದ್ಯಾವಳಿ ಉದ್ಘಾಟಿಸಿ ನಮ್ಮ ಜೊತೆ ಅಫಿಷಿಯಲ್ ಪಂದ್ಯವಾಡಲಿದ್ದಾರೆ. ಜಿಲ್ಲಾ ವರದಿಗಾರರ ಕೂಟದ ಅಧ್ಯಕ್ಷ ನಾಗರಾಜ್ ಬಡದಾಳ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೂಟದ ಮಾಜಿ ಅಧ್ಯಕ್ಷರುಗಳಾದ B N Mallesh, K Ekanthappa, Mallikarjun Kabbur, M S Vikas, G M R Aradhya, Basavaraj Dodmani, Kanipa ಅಧ್ಯಕ್ಷ ಇಎಂ ಮಂಜುನಾಥ್ ಆಗಮಿಸಲಿದ್ದಾರೆ ಎಂದರು. ಡಿಸೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಜಿಎಂ ಗಂಗಾಧರ ಸ್ವಾಮಿ ಉದ್ಘಾಟಿಸಿ ಅಫಿಷಿಯಲ್ ಪಂದ್ಯವಾಡಲಿದ್ದಾರೆ ಎಂದರು. ಕದಂಬ, ಹೊಯ್ಸಳ, ರಾಷ್ಟ್ರಕೂಟ, ಚಾಳುಕ್ಯ ಎಂದು ನಾಲ್ಕು ತಂಡಗಳ ನಡುವೆ ಪೈಪೋಟಿ ನಡೆಯಲಿದೆ ಎಂದರು. ಪ್ರಥಮ ಬಹುಮಾನ ಹತ್ತು ಸಾವಿರ ನಗದು ಹಾಗೂ ಟ್ರೋಫಿ, ದ್ವಿತೀಯ ಬಹುಮಾನ ಐದು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಅಷ್ಟೇ ಅಲ್ಲದೆ ವೈಯಕ್ತಿಕ ಐದು ಬಹುಮಾನ ನೀಡಲಾಗುವುದು ಎಂದರು. ಇದೇ ವೇಳೆ ನಾಲ್ಕು ತಂಡಗಳ ಜರ್ಸಿ ಅನಾವರಣಗೊಳಿಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಬದ್ರಿನಾಥ್, ವರದರಾಜ್, ಮಹೇಶ್, ಮಹದೇವ, ಸುರೇಶ್ ಸೇರಿದಂತೆ ಮತ್ತಿತರರಿದ್ದರು.
ಆಯಿತು. ಅವತ್ತಿಂದ ಇವತ್ತವರೆಗೂ ಎಲ್ಲ ಒಂದು ಮನೆಯ ಸದಸ್ಯರಾಗಿಂತೆ ಎಲ್ಲ ನಾವೆಲ್ಲ ಬೆರೆತು ಕೆಲಸ ಮಾಡ್ಕೊತ ಬಂದಿದ್ದೀವಿ. ವರ್ಷದ ಮುನ್ನೂರ ಅರವತ್ತೆರಡು ದಿವಸನೂ ಸದಾ ಚಟುವಟಿಕೆಯಲ್ಲಿರ್ತಂಥ ಹುದ್ದೆ ನಮ್ಮದು. ಅಂಥ ವೃತ್ತಿಯಲ್ಲಿ ಎಲ್ಲ ನಮ್ಮ ಮನಸ್ಸಿಗೆ ಖುಷಿಯಾಗಲಿ, ಮನೋಲ್ಲಾಸ ಸಿಗಲಿ ಅನ್ನೋ ಕಾರಣಕ್ಕೆ, ನಮ್ಮ ನಮ್ಮಲ್ಲಿ ಬಾಂಧವ್ಯ ಬೆಳೀಲಿ ಅನ್ನೋ ಕಾರಣಕ್ಕೆ ಈಗ ಪಿ ಪಿ ಎಲ್ ಅಂತೇಳಿ, ಪ್ರೆಸ್ ಪ್ರೀಮಿಯರ್ ಲೀಗ್ ಅಂತೇಳಿ ಎರಡು ಇದು ಮೂರನೇ ವರ್ಷದ್ದು ಪಂದ್ಯಾವಳಿನ ಆರಂಭ ಮಾಡ್ತಿದ್ದೀವಿ. ಹಿಂದೆ ಏಕಾಂತಪ್ಪ ಸರ್ ಅವರು ಇದ್ದಾಗ ಎರಡು ಪಂದ್ಯಾವಳಿಗಳು ಆಗಿದ್ದಾವೆ. ಇದು ಮೂರನೇ ಪಂದ್ಯಾವಳಿ ಈ ಸರಿ ಆಗ್ತಿದೆ. ಈ ಸರಿ ವಿಶೇಷ ಏನಂದರೆ, ಇಲ್ಲಿವರೆಗೂ ನಾವು ಟ್ರೋಫಿಗಳಷ್ಟೇ ಕೊಡ್ತಿದ್ವಿ. ಈ ವರ್ಷದಿಂದ ನಾವು ನಗದು ಬಹುಮಾನ ಸಹಿತ ಕೊಡ್ತಾಯಿದ್ದೀವಿ. ಈ ಮೂರನೇ ವರ್ಷದ ಪಿ ಪಿ ಎಲ್ ಪಂದ್ಯಾವಳಿಯನ್ನು ಡಿಸೆಂಬರ್ ಇಪ್ಪತ್ತೊಂದರ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರ ಪ್ರಶಾಂತ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ವರದಿಗಾರರ ಕೂಟದ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸ್ತಾರೆ. ವರದಿಗಾರರ ಕೂಟದ ಗೌರವಾಧ್ಯಕ್ಷರಾದ ಬಿ ಎನ್ ಮಲ್ಲೇಶ್ ಅವರು, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಏಕ್ಬೋಟೆ ಮಂಜುನಾಥ್ ಅವರು, ವರದಿಗಾರರ ಕೂಟದ ಮಾಜಿ ಅಧ್ಯಕ್ಷರಾದ ಕೆ ಏಕಾಂತಪ್ಪ ಅವರು, ಮಲ್ಲಿಕಾರ್ಜುನ್ ಕಬ್ಬೂರ್ ಅವರು, ಎಂ ಎಸ್ ವಿಕಾಸ್ ಅವರು, ಜಿ ಎಂ ಆರ್ ಆರಾಧ್ಯ ಅವರು, ಬಸವರಾಜ್ ದೊಡ್ಡಮನಿ ಅವರು, ಇವರೆಲ್ಲ ಆ ಒಂದು ಪಂದ್ಯಾವಳಿ ಉದ್ಘಾಟನೆ ಸಮಾರಂಭದಲ್ಲಿ ಗೌರವ ಉಪಸ್ಥಿತರಿರ್ತಾರೆ. ಮೊದಲ ಪಂದ್ಯ ಅಫಿಷಿಯಲ್ ಕಪ್ಪು ಪೊಲೀಸ್ ಮತ್ತು ವರದಿಗಾರರ ಕೂಟದ ತಂಡದ ಮಧ್ಯೆ ನಡೆಯಲಿದೆ. ಆನಂತರ ನಮ್ಮ ವರದಿಗಾರರ ಕೂಟದ ಏನು ನಾಲ್ಕು ತಂಡಗಳೆಲ್ಲ ಅದರೊಳಗೆ ಬೌಲರ್ಗಳಿದ್ದಾರೆ, ಬ್ಯಾಟ್ಸ್ಮನ್ಗಳಿದ್ದಾರೆ, ಹಂಗೆ ಎಲ್ಲರನ್ನೂ ಸಮಾನವಾಗಿ ಚೀಟಿ ಎತ್ತುವ ಮೂಲಕ ನಾಲ್ಕು ತಂಡಗಳಿಗೆ ಆಟಗಾರನ ಹಂಚಿಕೆ ಮಾಡಲಾಗಿದೆ. ಅದರಲ್ಲಿ ನಾಲ್ಕು ತಂಡಗಳು, ಒಂದು ಡಾಕ್ಟರ್ ಸಿ ವರದರಾಜ್ ಅವರ ನೇತೃತ್ವ, ಅವರ ಫ್ರಾಂಚೈಸಿಯಲ್ಲಿರೋದು ಚಾಲುಕ್ಯ ತಂಡ. ಎನ್ ವಿ ಬದ್ರಿನಾಥ್ ಅವರು ಫ್ರಾಂಚೈಸಿಯಲ್ಲಿ ಕದಂಬ ತಂಡ ಇದೆ. ಮಧು ನಾಗರಾಜ್ ಅವರ ಫ್ರಾಂಚೈಸಿಯಲ್ಲಿ ರಾಷ್ಟ್ರಕೂಟ ತಂಡ ಇದೆ. ಕರಿಬಸವರಾಜು ಅವರ ಫ್ರಾಂಚೈಸಿಯಲ್ಲಿ ಹೊಯ್ಸಳ ತಂಡ ಇದೆ. ಈ ನಾಲ್ಕು ತಂಡಗಳು ತಲಾ ಮೂರು ಪಂದ್ಯಗಳನ್ನು ಆಡ್ತಿದ್ದಾವೆ. ಇದರಲ್ಲಿ ಮೊದಲ ಅದ್ರ ಬಗ್ಗೆ ಎಲ್ಲ ನಮ್ಮ ಸ್ನೇಹಿತರು, ಕಾರ್ಯದರ್ಶಿಗಳು, ಕ್ರೀಡಾ ಕಾರ್ಯದರ್ಶಿಗಳು ಮಾಹಿತಿ ಕೊಡ್ತಾರೆ. ಆಮೇಲೆ ಡಿಸೆಂಬರ್ ಇಪ್ಪತ್ತೆರಡರ ಬೆಳಗ್ಗೆ ಏಳು ಮೂವತ್ತಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಜಿ ಎಂ ಗಂಗಾಧರ ಸ್ವಾಮಿಯವರು ಪಂದ್ಯವನ್ನು ಉದ್ಘಾಟಿಸ್ತಾರೆ. ಅವತ್ತು ಸೆಮಿಫೈನಲ್ಲು, ಫೈನಲ್ಲು ಪಂದ್ಯಗಳು ನಡೆಯಲಿವೆ. ಈ ಮುಂದಿನ ಏನು ಆ ಬಹುಮಾನ ಪ್ರಾಯೋಜಕರು ಈ ವರ್ಷದಿಂದ ಏನು ಉತ್ಸಾಹದಿಂದ ನಮ್ಮ ಸ್ನೇಹಿತರು, ಸಹೋದ್ಯೋಗಿಗಳು ಉತ್ಸಾಹದಿಂದ ನಗದು ಬಹುಮಾನ ಕೊಡ್ತೀವಂತ ಬಂದಿದ್ದಾರೆ. ಅದರಲ್ಲಿ ಪ್ರಥಮ ಬಹುಮಾನಾಗಿ ಹತ್ತು ಸಾವಿರ ರೂಪಾಯಿ ನಗದನ್ನು ನಮ್ಮ harihara ನಗರವಾಣಿ ಪತ್ರಿಕೆ ಸಂಪಾದಕ ಸುರೇಶ್ ಕುಣಿಬೆಳಕೆರೆ ಅವರು ಪ್ರಾಯೋಜಕರಾಗಿದ್ದಾರೆ. ದ್ವಿತೀಯ ಬಹುಮಾನವನ್ನು ಸ್ನೇಹಿತ davanagere ಕನ್ನಡಿಗ ಪತ್ರಿಕೆ ಸಂಪಾದಕ ಆರ್ ರವಿ. ಆಮೇಲೆ ಪ್ರಥಮ ಮತ್ತು ದ್ವಿತೀಯ ಬಹುಮಾನ ಆ ಟ್ರೋಫಿಗಳು ಕೊಡೋದು ಅದು ವೀರಪ್ಪ ಬಾವಿ, ಹಿರಿಯ ಪತ್ರಕರ್ತರಾಗಿದ್ದರು, ಇಂದಿನ ಸುದ್ದಿ ಸಂಪಾದಕರು ದಿವಂಗತ ವೀರಪ್ಪ ಬಾವಿ ಅವರ ಸ್ಮರಣಾರ್ಥ ಅವ್ರ ಮಗ ಅನಿಲ್ ಕುಮಾರ್ ಅವರು ಟ್ರೋಫಿಗಳನ್ನು, ಪ್ರಥಮ ಮತ್ತು ದ್ವಿತೀಯ ಬಹುಮಾನದ ಟ್ರೋಫಿಗಳು ಪ್ರಾಯೋಜನೆ ಮಾಡಿದ್ದಾರೆ. ಆಮೇಲೆ ವೈಯಕ್ತಿಕ ಬಹುಮಾನಗಳು, ಉತ್ತಮ ಬ್ಯಾಟ್ಸ್ಮನ್, ಉತ್ತಮ ಬೌಲರು, ಉತ್ತಮ ಆಲ್ರೌಂಡ್ರು, ಸರಣಿ ಶ್ರೇಷ್ಠ, ಪಂದ್ಯ ಶ್ರೇಷ್ಠ, ತಲಾ ಐದು ಒಟ್ಟು ಪ್ರಶಸ್ತಿಗಳು, ವೈಯಕ್ತಿಕ ಪ್ರಶಸ್ತಿಗಳು ತಲಾ ಎರಡೆರಡು ಸಾವಿರ ರೂಪಾಯಿಗಳನ್ನು ಸಹಿತ ಅದನ್ನು ಕೊಟ್ಟಿದ್ದಾರೆ.
ಐದಿದೆ.
ಅದನ್ನು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿ ಮಾಗ್ನೂರ್ ಮಂಜಪ್ಪ ಅವರು ಪ್ರಾಯೋಜನೆ ಮಾಡಿದ್ದಾರೆ.
ಟ್ರೋಫಿ.
ಆಮೇಲೆ ಟ್ರೋಫಿಗಳನ್ನು ಸಹಿತ ಮಂಜಪ್ಪ ಅವರು, ಜೈಮುನಿ ಅವರು ವೈಯಕ್ತಿಕ ಪ್ರಶಸ್ತಿಯನ್ನು ತಗೊಳ್ತಾರೆ.
ಟ್ರೋಫಿನ ಜೈ ಅಲ್ಲ ಅಲ್ಲ, ಜೈಮುನಿ.
ಅವರಿಗೆ ವೈಯಕ್ತಿಕ ಟ್ರೋಫಿಗಳನ್ನು ಸಹಿತ ಡಾಕ್ಟರ್ ಜೈಮುನಿ, ನಮ್ಮ ವರದಿಗಾರ ಕೂಟದ ಸಾಂಸ್ಕೃತಿಕ ಕಾರ್ಯದರ್ಶಿಗಳು, ಅವರು ಇದು ಮಾಡಿದ್ದಾರೆ.
ಸಾಂಸ್ಕೃತಿಕ
ಆಮೇಲೆ ಎರಡು ದಿವಸ ಏನು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಊಟ, ಎರಡು ದಿವಸದ ಬೆಳಿಗ್ಗೆ ಉಪಹಾರದ ವ್ಯವಸ್ಥೆಯನ್ನು ನಮ್ಮ ವರದಿ.
ಉಪಹಾರ.